ಸ್ನೇಹಿತರೆ, ಇಂತಹ ವಸ್ತುಗಳನ್ನು ತಪ್ಪಿಯೂ ಕೂಡ ಇನ್ನೊಬ್ಬರ ಹತ್ರದಿಂದ ಇಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಯಾವ ವಸ್ತುಗಳು ಅಂತ ನಾ ಹೇಳ್ತಾ ಹೋಗ್ತೀನಿ. ಆ ವಸ್ತುಗಳು ಕೆಲವೊಂದು ಸಲ ನಮ್ಮ ಜೀವನದಲ್ಲಿ ನಮಗೆ ಬರುವಂಥ ಯಶಸ್ಸನ್ನು ತಡೆದು ಹಾಕ್ತವ. ಅಷ್ಟೇ ಅಲ್ಲ, ನಮ್ಮ ಜೀವನಕ್ಕೂ ಕಷ್ಟ ನಷ್ಟವನ್ನು ತಂದು ಒಡ್ಡುವಂಥ ಶಕ್ತಿ ಅವಕ್ಕದ. ಅದಕ್ಕಾಗಿ ಅಂತಹ ವಸ್ತುಗಳನ್ನು ತಪ್ಪಿಯೂ ಕೂಡ ಇನ್ನೊಬ್ಬರಿಂದ ಇಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಮೊದಲೇದಾಗಿ ಪಿನ್ನನ್ನು ಭಾಳ ಮಂದಿ ಇನ್ನೊಬ್ಬರಿಂದ ಇಸ್ಕೋತೀರಿ. ಕಬ್ಬಿಣದ ಪಿನ್ನನ್ನು ಇನ್ನೊಬ್ಬರಿಂದ ಇಸ್ಕೊಂಡಾಗ ಅದು ನಿಮ್ಮ ಯಶಸ್ಸನ್ನು ಎಷ್ಟೋ ಕಡಿಮೆಗೊಳಿಸ್ತದೆ. ಕಬ್ಬಿಣ ಲೋಹಕ್ಕೆ ಶನಿ ಅಧಿಪತಿ ಇರ್ತಾರೆ. ತಿಳಿಯದೆ ನೀವು ಕಬ್ಬಿಣ ಲೋಹನ್ನು ದಾನವಾಗಿ ಯಾವತ್ತೂ ಪಡಿಬಾರ್ದು. ಅಷ್ಟೇ ಅಲ್ಲ, ಇನ್ನು ಕೆಲವರಂತೂ ಪಿನ್ನನ್ನು ಉಪಯೋಗಿಸಿದ ಪಿನ್ನನ್ನು, ಅಂದರೆ ಕೆಲವ್ರು ನೋಡಿರ್ಬೋದು ನೀವು, ಮಂಗಳಸೂತ್ರದಲ್ಲಿ ಹಾಕ್ಕೊಂಡಿರ್ತಾರೆ, ಕೈ ಬಳೆಯಲ್ಲಿ ಹಾಕ್ಕೊಂಡಿರ್ತಾರೆ. ಅವರು ತಾವು ಬಳಸಿದಂಥ ತಮ್ಮ ಸೀರೆಗೆ ಹಚ್ಚಿದಂಥ ಪಿನ್ನನ್ನು ತೆಗೆದು ಬಳೆಗಳಲ್ಲಿ ಮಂಗಳಸೂತ್ರಗಳಲ್ಲಿ ಹಾಕೊಳ್ಳುವಂಥ ಎಷ್ಟೋ ಚಟಗಳು ಮ ಹೆಣ್ಮಕ್ಳಿಗಿರ್ತದೆ. ಅಂತಹ ಪಿನ್ನಗಳು ಅವರು ದೇಹದಲ್ಲಿ ಧರಿಸಿದಂಥ ಪಿನ್ನಗಳನ್ನು ನೀವು ಅವನ್ನೇ ಧರಿಸಿದಾಗ ನಿಮ್ಮ ಯಶಸ್ಸನ್ನು ನೀವೇ ಕಳೆದುಕೊಂಡಂತಾಗ್ತದೆ. ಮುಂದೆ ನಿಮ್ಗೇನೋ ಯಶಸ್ಸು ಸಿಗೋದಿರ್ತದೆ, ಅವ್ರಿಗೇನೋ ಕಷ್ಟಗಳು ಬರುವಂತಿರ್ತದೆ, ಅವೆಲ್ಲವೂ ಕೂಡ ನಿಮಗೆ ನಷ್ಟಗಳು ತಂದು ಒಡ್ಡುತ್ತದೆ. ಅದಕ್ಕಾಗಿ ಆದಷ್ಟು ಯಾರ ಹತ್ರನೂ ಹೊಸ ಪಿನ್ನಾಗಲಿ ಅಥವಾ ಅವರು ಧರಿಸಿದಂಥ ಪಿನ್ಗಳನ್ನಾಗಲಿ ಇಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಎರಡನೇ ವಸ್ತು ಅಂದರೆ ಹಣಿಗೆ, ಅಂದರೆ ಬಾಚಣಿಕೆ ಅಂತ ಹೇಳ್ತೀವಿ. ಇನ್ನೊಬ್ಬರು ಕೂದಲನ್ನು ಬಾಚಿಕೊಂಡಂಥ ಹಣಿಗೆಯನ್ನು ನೀವು ಅದನ್ನು ಯಾವತ್ತೂ ಇಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಯಾವತ್ತು ಯಾಕಂದರೆ ನಮ್ಮ ಜೀವನದಲ್ಲಿ ಹಣದ ಸಮಸ್ಯೆಯನ್ನು ಬಹಳನೇ ತಂದು ಒಡ್ಡೋದು ಅದು. ಅದಕ್ಕಾಗಿ ಇನ್ನೊಬ್ಬರು ಬಾಚಿಕೊಂಡಂಥ ಹಣಿಗೆ, ಈಗ ಮನೆ ಒಂದೇ ಮನೆಯೊಳಗಿರ್ತೀವಿ, ಮ ತಾಯಿ ಮಕ್ಕಳು ಅದೆಲ್ಲ ಏನಾಗೋದಿಲ್ಲ. ಈಗ ಬೇರೆ ಎಲ್ಲೋ ಹೋದಾಗ ಯಾರೋ ಗೆಳತಿಯರಾಗಿರ್ಬೋದು ಅಥವಾ ಅಕ್ಕಪಕ್ಕದವರು ಎಲ್ಲೋ ಹೋಗಿರ್ತೀರಿ, ಅಂಥ ಸಂದರ್ಭದಲ್ಲಿ ಇನ್ನೊಬ್ಬರು ಬಾಚಿಕೊಂಡಂಥ ಹಣಿಗೆಯಲ್ಲಿ ನೀವು ಕಡ ಇಸ್ಕೊಂಡು ಬಾಚಿಕೊಳ್ಳಿಕ್ಕೆ ಹೋಗಬೇಡ್ರಿ. ಅದರಿಂದ ನಿಮ್ಮ ಆರ್ಥಿಕ ಸಂಕಷ್ಟಗಳು ಎಷ್ಟೊಂದು ತಂದು ಒಡ್ಡುತ್ತದಂದ್ರೆ ಸಾಕು ಜೀವನ ಅನ್ನುವಷ್ಟು ಆರ್ಥಿಕ ಸಂಕಷ್ಟಗಳು ಬರ್ತದೆ. ಇನ್ನು ಉಪ್ಪನ್ನು ಯಾವತ್ತೂ ಬಾ ಅಕ್ಕಪಕ್ಕದ ಮನೆಯವರಿಂದ ಕಡವನ್ನು ತರಲಿಕ್ಕೆ ಹೋಗಬೇಡ್ರಿ. ಅದು ಉಪ್ಪನ್ನು ಏನು ಹೇಳ್ತೀವಿ ಅಂತಂದರೆ ನಿರುತಿ, ಅದಕ್ಕೆ ಅಭಿಮಾನಿ ದೇವತೆ ಅಂತ ಹೇಳ್ತೀವಿ. ಉಪ್ಪು ಮನೆಯಲ್ಲಿ ತೀರ್ದ ಹಾಗೆ ನೋಡ್ಕೊಳ್ಬೇಕು. ಉಪ್ಪು ತೀರ್ಲಿಕ್ಕೆ ಬಂದ ಅಂದ ತಕ್ಷಣ ಉಪ್ಪನ್ನು ತಂದಿಟ್ಕೊಂಡ್ಬಿಡ್ಬೇಕು. ಉಪ್ಪು ಯಾವಾಗಲೂ ಮನೆಯಲ್ಲಿ ತೀರಬಾರ್ದು. ಇನ್ನು ಅಕ್ಕಪಕ್ಕದವರಿಂದ ನಾವು ಉಪ್ಪನ್ನು ಇಸ್ಕೊಂಡಾಗ ಋಣ ಬೆನ್ನು ಹತ್ತದ ಅಂತ ಹೇಳಿದೆ. ಸಾಲದ ಮೇಲೆ ಸಾಲಗಳು ಆಗಲಿಕ್ಕೆ ಶುರು ಆಗ್ತದೆ. ಅದಕ್ಕಾಗಿ ಈ ಉಪ್ಪು ನಮ್ಮ ಜೀವನದಲ್ಲಿ ಬಹಳನೇ ಋಣವನ್ನು ತಂದು ಒಡ್ಡುತ್ತದೆ. ಅಕ್ಕಪಕ್ಕದ ಮನೆಯಲ್ಲಿ ಆಗಿರ್ಬೋದು, ನಿಮ್ಮ ಪ ಸಂಬಂಧಿಕರೇ ಬಾಜುದಲ್ಲಿರಲಿ, ಯಾರ ಹತ್ರನೂ ಉಪ್ಪನ್ನು ಮಾತ್ರ ಕಡವಾಗಿ ಈಸ್ಕೊಳ್ಳಿಕ್ಕೆ ಹೋಗಬೇಡ್ರಿ.
ಇನ್ನು ಇನ್ನೊಬ್ಬರ ಕಟ್ಟಿಕೊಂಡಂಥ ವಾಚನ್ನು ಕೂಡ ನೀವು ಕಟ್ಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ ಅಂಥೇಳಿ. ಯಾಕಂದರೆ ಅವರ ಸಮಯ ಈಗ ಯಾವ ರೀತಿ ನಡೀತಿರ್ತದೋ ಗೊತ್ತಿಲ್ಲ. ಆ ಸಮಯದಲ್ಲಿ ನಾವು ಕೂಡ ಭಾಗಿಯಾಗುವಂಥ ಸಂದರ್ಭಗಳು ಕೆಲವು ಸಲ ಬರ್ತದೆ. ಅದಕ್ಕಾಗಿ ಇನ್ನೊಬ್ಬರು ಬಳಸಿದಂಥ ವಾಚಗಳನ್ನು ಕೂಡ ನಿಮ್ಮ ತಾಯಿ ಮಗಳಾಗಿರ್ಬೋದು, ಅತ್ತೆ ಸೊಸೆ ಆಗಿರ್ಬೋದು, ಇವೆಲ್ಲ ನಡೀತದೆ. ಮನೆಯ ಒಂದೇ ಮನೆಯಲ್ಲಿದ್ದರೆ ನಡೀತದೆ. ಆದರೆ ನಾವು ಯಾವುದೇ ಹೊರಗಿನ ಸಂಬಂಧಗಳಲ್ಲಿ ಕೆಲವು ವಸ್ತುಗಳನ್ನು ಯಾವತ್ತೂ ಬಳಸಬಾರ್ದು ಅಂತ ಹೇಳ್ತೇವೆ. ಇನ್ನು ಇನ್ನೊಬ್ಬರು ಬಳಸಿದಂಥ ಗಾಜಿನ ಬಳೆಗಳನ್ನು ಮುತ್ತೈದೆಯರು ಬಳಸಬಾರ್ದು ಅಂತ ಹೇಳ್ತೇವೆ. ಅಂದರೆ ಈಗ ಪಾಪ ಯಾರೋ ಉಡಿ ತುಂಬಿದ್ದ ಗಾಜಿನ ಬಳೆ ಬೇರೆ, ಆದರೆ ಅವ್ರು ಹಾಕ್ಕೊಂಡು ಬಿಟ್ಟಿದ್ದಂಥ ಗಾಜಿನ ಬಳೆಗಳನ್ನು ಇನ್ನೊಬ್ಬರು ಮುತ್ತೈದೆಯರು ಬಳಸ್ಲಿಕ್ಕೆ ಹೋಗಬಾರ್ದು. ಯಾಕಂದರೆ ಪತಿಯ ಆಯುಷ್ಯ ಕಡಿಮೆ ಆಗ್ತದಂತ ಹೇಳಿ. ಅದಕ್ಕಾಗಿ ಇನ್ನೊಬ್ಬರು ಬಳಸಿಬಿಟ್ಟಂಥ ಯಾವುದೇ ಒಂದು ಮುತ್ತೈದಿತನದ ಸಾಮಗ್ರಿಗಳನ್ನು ಹೆಣ್ಣು ಮಕ್ಕಳು ಬಳಸಬಾರ್ದು. ಇನ್ನು ಕೆಲವೊಂದು ಸಲ ಅತ್ತೆ ಮುತ್ತೈದೆಯಾಗಿ ಹೋಗಿರ್ತಾರೆ, ಅವ್ರ ಮಂಗಳಸೂತ್ರ ಇರ್ತದೆ. ಆ ಮಂಗಳಸೂತ್ರನ ಮುರಿಸಿ ಬೇರೆ ಮಾಡಿಸ್ಬೇಕು. ಅದನ್ನೇ ಮಂಗಳಸೂತ್ರ ನಿಮಗೆ ಹಾಕ್ಕೊಳ್ಳಿಕ್ಕೆ ಅಧಿಕಾರ ಇರುವುದಿಲ್ಲ. ಈಗ ಯಾರೋ ಮೊನ್ನೆ ಪ್ರಶ್ನೆ ಕೇಳಿದರು, ನಮ್ಮ ಅತ್ತೆ ತೀರ್ಕೊಂಡಾರ, ಆ ಮಂಗಳಸೂತ್ರ ಹಂಗೆ ಅದ, ಏನು ಮಾಡಬೇಕು, ನಾವು ಹಾಕ್ಕೋಬೋದಾ ಅಂಥೇಳಿ. ಆ ಅದು ಅವರ ಪತಿ ಕೈಯಿಂದ ಹಾಕ್ಕೊಂಡಂಥ ಮಂಗಳಸೂತ್ರವನ್ನು ನಿಮಗೆ ಬಳಸಲಿಕ್ಕೆ ಯಾವುದೇ ರೀತಿಯಲ್ಲಿ ಅಧಿಕಾರ ಇಲ್ಲ. ಅದನ್ನು ಆ ಬಂಗಾರವನ್ನು ಮತ್ತೆ ಅದನ್ನು ಮುರಿಸಿ ಆಭರಣದ ಅಂಗಡಿಗೆ ಹೋಗಿ ಮುರಿಸಿ ಅದನ್ನು ನೀವು ಮತ್ತೆ ಬೇರೆ ಆಭರಣವನ್ನು ಮಾಡಿಸಿ ಹಾಕ್ಕೊಳ್ಬೋದು. ಇನ್ನು ಇನ್ನೊಬ್ಬರ ಧರಿಸಿದಂಥ ಆಭರಣಗಳು, ಈ ಕೆಲವೊಂದು ಸಲ ಏನೋ ಫಂಕ್ಷನಿಗೆ ಹೋಗಬೇಕಾದ್ರೆ ಅರ್ಧ ಯಾರ್ದಾರ್ದು ಇಸ್ಕೊಂಡು ಹೋಗ್ತಿರ್ತೀರಿ. ಆ ರೀತಿ ನಿಮ್ಮಲ್ಲಿ ಇರಲಿಲ್ಲ ಅಂತಂದರೆ ಹಾಗೆ ಹೋಗ್ರಿ. ಆದರೆ ಯಾರ್ದೋ ಧರಿಸಿದ ಆಭರಣಗಳನ್ನು ನೀವು ಧರಿಸ್ಕೊಂಡು ಹೋಗೋದು ಯಾವತ್ತೂ ಮಾಡಲಿಕ್ಕೆ ಹೋಗಬಾರ್ದು. ಅವರಿಗೆ ಬರುವಂಥ ದೈಹಿಕ ತೊಂದರೆಗಳಾಗಿರ್ಬೋದು ಅಥವಾ ಮುಂದೆ ಆರ್ಥಿಕ ನಷ್ಟಗಳು ಕೂಡ ಅವು ಕೂಡ ನಿಮ್ಮ ಬೆನ್ನು ಹತ್ತಲಿಕ್ಕೆ ಶುರುವಾಗ್ತದೆ. ಅದಕ್ಕಾಗಿ ಇದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಉತ್ತರೆಯ ಹೊಟ್ಟೆಯಲ್ಲಿ ಶ್ರೀಕೃಷ್ಣ ದೇವರು ಪರೀಕ್ಷಿತ ರಾಜನನ್ನು ರಕ್ಷಣೆಯನ್ನು ಮಾಡಿದ್ದು ಎಲ್ರಿಗೂ ಗೊತ್ತು. ಅಂತಹ ದೈವ ಸಂಭೂತನಾದಂಥ ರಾಜ ಕೂಡ ಇನ್ನೊಬ್ಬರ ಕಿರೀಟವನ್ನು ಧರಿಸ್ಕೊಂಡು ಹೋಗಿದ್ದಕ್ಕೆ ಸಾವನ್ನು ತಂದುಕೊಂಡ್ಬಿಟ್ಟ. ಅದಕ್ಕಾಗಿ ಇನ್ನೊಬ್ಬರು ಧರಿಸಿದಂಥ ಯಾವುದೇ ಆಭರಣಗಳನ್ನು ನೀವು ಮಾ ತಂದ್ಕೊಳ್ಳಿಕ್ಕೆ ಹೋಗಬೇಡ್ರಿ, ಮುಂದೆ ಆಪತ್ತು ಕಾಯ್ದದಂಥ ಹೇಳಿನೇ ಸಿದ್ಧ ಅದು. ಅಷ್ಟೇ ಅಲ್ಲ, ಇನ್ನೊಬ್ಬರು ಧರಿಸಿದಂಥ ಬಟ್ಟೆಗಳನ್ನು ಸಹ ನಾವು ಧರಿಸೋದು ಒಳ್ಳೆಯದಲ್ಲ ಅಂಥೇಳಿ. ಏಕೆಂದರೆ ಅವರಿಗೆ ಏನೇನು ಪೀಡೆಗಳಿರ್ತಾವೋ ಆ ಪೀಡೆಗಳಲ್ಲಿ ನಾವು ಕೂಡ ಭಾಗ್ಯ ಆಗ್ತೇವಂತೆ. ನಮ್ಮ ಭಾಗ್ಯ ಅಲ್ಲಿಯೇ ಕಡಿಮೆ ಆಗ್ಲಿಕ್ಕೆ ಶುರು ಆಗ್ತದಂತ.
ನಾನಾ ಥರದ ಆರೋಗ್ಯ ತೊಂದರೆಯಿಂದ ಶುರುವಾದಂಥ ಆ ಒಂದು ಕಾಡಾಟ ಮುಂದೆ ಆರ್ಥಿಕ ತೊಂದರೆಯಲ್ಲಿ ಕೂಡ ನಮ್ಮನ್ನು ನರಳುವಂತೆ ಮಾಡ್ತವೆ. ಇನ್ನು ಯಾವುದೇ ಕಾರಣಕ್ಕೂ ಇನ್ನೊಬ್ಬರು ಬಳಸಿದಂಥ ಚಪ್ಪಲಿಗಳನ್ನು ಖಂಡಿತವಾಗಿಯೂ ಹಾಕ್ಕೊಳ್ಳಿಕ್ಕೆ ಹೋಗಬೇಡ್ರಿ, ಇಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಇನ್ನು ಚಾಕು, ಕತ್ರಿ ಇನ್ನೊಬ್ಬರಿಗೆ ಕೊಡಬಾರ್ದು, ತೆಗೆದುಕೊಳ್ಬಾರ್ದು. ಯಾವಾಗಲೂ ಏನೋ ಕೆಲಸ ಮಾಡ್ತಿರ್ತೀರಿ ಮನೆಯೊಳಗೆ, ಕತ್ರಿ ಕೊಡು ಅಂದ ತಕ್ಷಣ ಕೈಯೊಳಗೆ ಕತ್ರಿ ಕೊಡ್ತೀರಲ್ಲ, ಆ ರೀತಿ ಕೊಡಬಾರ್ದು. ಕತ್ರಿ, ಚಾಕು, ಬ್ಲೇಡು ಇನ್ನೊಬ್ಬರ ಕೈಯಿಂದ ಇನ್ನೊಬ್ಬರ ಕೈಗೆ ತೆಗೆದುಕೊಳ್ಬಾರ್ದು ಅಂಥೇಳಿ. ಯಾಕಂದರೆ ಕತ್ರಿ ಕತ್ತರಿಸುವಂಥ ಕೆಲಸವನ್ನು ಮಾಡ್ತದೆ, ಸ್ನೇಹ, ಪ್ರೀತಿ ಇವನ್ನೆಲ್ಲವನ್ನು ಕತ್ತರಿಸ್ತದೆ ಅಂತ ಹೇಳಿ. ಅದಕ್ಕಾಗಿ ಮನೆಯಲ್ಲೇ ಆಗಲಿ ಹೊರಗೆ ಆಗಲಿ ಕತ್ರಿಯನ್ನು ಕೈಯಿಂದ ಕೈಗೆ ಇಸ್ಕೊಳ್ಳಿಕ್ಕೆ ಹೋಗಬಾರ್ದು. ತವ್ರ ಮನೆಯಿಂದ ಮತ್ತು ಕತ್ರಿ, ಚಾಕು ಇಂತಹ ವಸ್ತುಗಳನ್ನು ಕೊಡಿಸ್ಕೊಳ್ಬಾರ್ದು. ತಾಯಿ ಮನೆ ಸಂಬಂಧವೇ ಏನಾಗ್ತದಂತ ಕತ್ರಿ ಆಗ್ತದೆ ಸಂಬಂಧಕ್ಕೆ ಅಂಥೇಳಿ ಅಣ್ಣ ತಮ್ಮಂದ್ರ ನಡುವೆ ಜಗಳ ಶುರು ಆಗ್ತದೆ. ಅಂದರೆ ಅದಕ್ಕಾಗಿ ತವರ ಮನೆಯಿಂದ ಬರಬೇಕಾದ್ರೆ ಕತ್ರಿ, ಚಾಕು, ಇಳಿಗೆ ಇಂಥ ವಸ್ತುಗಳನ್ನು ಯಾವತ್ತೂ ತರಲಿಕ್ಕೆ ಹೋಗಬೇಡ್ರಿ. ಹೊಲಿಗೆ ಮಷಿನ್ ಕೊಡಿಸಿದ್ರೆ ತವ್ರ ಮನೆಯವ್ರು ಒಳ್ಳೆಯದು, ಅದ್ರ ಜೊತೆ ಕತ್ರಿ ಕೊಡಿಸ್ತಾರಲ್ಲ, ಇಸ್ಕೋಬೇಡ್ರಿ, ಕತ್ರಿ ಕೊಡಿಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಹೊಲಿಗೆ ಮಷಿನ್ ಕೊಡಿಸಿದ್ರೆ ಒಳ್ಳೆಯದು. ಸೂಜಿ, ಹೊಲಿಗೆ ಮಷಿನು ಇವೆಲ್ಲವೂ ಏನು ಜೋಡಿಸುವಂಥ ಕೆಲಸ ಮಾಡ್ತದೆ. ಕತ್ರಿ ಏನಿರ್ತಲ್ಲ ಕತ್ತರಿಸುವಂಥ ಕೆಲಸ ಮಾಡ್ತದೆ. ಅದಕ್ಕಾಗಿ ಸಂ ಸಂಬಂಧ ಬಳ್ಳಿಗೆ ಕತ್ರಿ ಬೀಳ್ತದಂತ. ಅದಕ್ಕೆ ತವ್ರ ಮನೆಯಿಂದಾಗಲಿ ಅಣ್ಣ ತಮ್ಮಂದಿರಿಂದಾಗಲಿ ಕತ್ರಿ, ಚಾಕು, ಇಳಿಗೆ ಇಂಥವನ್ನೆಲ್ಲ ಕೊಡಿಸ್ಕೊಳ್ಬಾರ್ದು, ಅಥವಾ ಯಾರು ದಾನ ಕೊಟ್ಟರು ತೆಗೆದುಕೊಳ್ಳಲಿಕ್ಕೆ ಹೋಗಬಾರ್ದು ಕತ್ರಿ, ಚಾಕು ಇಂಥವುಗಳನ್ನು. ಇಂತಹ ಎಷ್ಟೋ ತಪ್ಪುಗಳನ್ನು ನಾವು ಮಾಡಿಬಿಟ್ಟಿರ್ತೀವಿ. ನಮಗೆ ಅವು ದೋಷಗಳು ಬಂದು ಒಕ್ಕರಿಸಿದಾಗ ನಮಗೆ ಗೊತ್ತೇ ಆಗಿರೋದಿಲ್ಲ ಅವು ನಮ್ಮ ದೋಷಗಳು ಬಂದು ಅಂಟುಕೊಂಡಿರ್ತದೆ ಅಂತ ಹೇಳಿ. ನಾವು ಎಷ್ಟೇ ದೇವತಾ ಕಾರ್ಯಗಳನ್ನು ಮಾಡಿದರು, ಪೂಜಾ ಪುನಸ್ಕಾರ ಮಾಡಿದರು, ಯಾಕೆ ನನಗೆ ಏನೂ ಯಶಸ್ಸು ಸಿಗ್ತಾ ಇಲ್ಲ, ಯಾವುದರಲ್ಲೂ ನಾನು ಅಂದ್ಕೊಂಡಂತ ಆಗೋದಿಲ್ಲ, ಇವೆಲ್ಲವೂ ದೋಷಗಳು ನಮ್ಗೆ ಗೊತ್ತಿಲ್ಲದಂತೆ ನಮ್ಮನ್ನು ಹಿಡಿದಿಟ್ಕೊಂಡ್ಬಿಟ್ಟಿರ್ತಾವ. ಹೀಗಾಗಿ ಆ ದೋಷಗಳಿಂದ ಮುಕ್ತರಾಗಬೇಕು ಅಂತಂದರೆ ಕೆಲವೊಂದು ಸಲ ನಾವು ಇಂಥ ತಪ್ಪುಗಳನ್ನು ಮಾಡಿರ್ತೀವಿ ಅಂಥೇಳಿ ಅರಿವಿಗೆ ಬರಬೇಕು. ಅದಕ್ಕಾಗಿ ಮುಂದೆ ಇಂತಹ ವಸ್ತುಗಳನ್ನು ಇನ್ನೊಬ್ಬರಿಂದ ಇಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಅಂದರೆ ತಾನಾಗಿಯೇ ಎಷ್ಟೋ ದೋಷಗಳು ನಮ್ಮನ್ನು ಬಿಟ್ಟು ಹೋಗ್ತದೆ. ಇಂತಹ ಎಷ್ಟೋ ವಿಷಯಗಳು ನಮ್ಮಲ್ಲಿ ಅವ, ಅವನ್ನ ಸಮಯ ಸಿಕ್ಕಾಗೆಲ್ಲ ಹೇಳ್ಕೊಡ್ತೀನಿ. ಕೆಲವು ಪಾಲಿಸ್ ನೋಡ್ರಿ, ನಿಮಗೆ ಅದರ ರಿಸಲ್ಟ್ ಏನು ಅಂತ ಗೊತ್ತಾಗ್ಲಿಕ್ಕೆ ಶುರು ಆಗ್ತದೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.